ಹೈ ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ ಹೇಳಿ ಅಣ್ಣ.
ತಮ್ಮ ಹೆಸರು ಅಣ್ಣ?
shivu ಅಂತ ಅಣ್ಣ.
shivu ಅಂದ್ಬಿಟ್ಟು. ಯಾವ ಊರು, ಯಾವ ತಾಲೂಕು?
ಅಣ್ಣ ಇದು ಮಾರ್ಗೋಡ್ನಹಳ್ಳಿ ಊರು, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಹ್ಞೂ
ಅಣ್ಣ, ಇವೇನು ನೀವು ಹಸಿನ ವ್ಯಾಪಾರನೇ ಮಾಡೋದು ಅಂತ ಕೇಳ್ಪಟ್ಟೆ.
ಅಣ್ಣ.
ಸುಮಾರು 4-5 ಕಡೆಯಿಂದ ಹಸುಗಳು ತಾಬಂದು ಕೊಟ್ಟು ತಿರ್ಗಾ ಮತ್ತೆ ಜಾಸ್ತಿ ನೀವು ಪಾಲಿನ ಹಸ ಅನಿಸುತ್ತೆ ಅಣ್ಣ.
ಅಣ್ಣ ಜಾಸ್ತಿ ಪಲಿನಸ ತಗೋದು.
ಹಾಂ
ಅದರಲ್ಲಿ ಏನಪ್ಪ ಅಂದರೆ ಕೆಲಸನೂ ಮಾಡಬೇಕು, ಇತ್ಗಡ್ಡ ಕರನೂ ಹಾಕ್ಸ್ಬೇಕು, ಆ ಲೆಕ್ಕಾಚಾರದಲ್ಲಿ ತಗೋದು.
ಅಣ್ಣ, ಈ ಪಾಲಿನ ಹಸುದಲ್ಲಿ ಗಬ್ದಸಿನಲ್ಲಿ ಎಷ್ಟು ತಿಂಗಳು ತನಕ ಕೆಲಸ ಮಾಡ್ಬೋದು ಅಣ್ಣ?
ಅಣ್ಣ ಮಿನಿಮಮ್ ಅಂದರೆ 7.5 ತಿಂಗಳು ಗಂಟು ಮಾಡ್ಬೋದು ಅಣ್ಣ.
7.5 ತಿಂಗಳು ತನಕ
7.5-8 ತಿಂಗಳು ಗಂಟ್ಲು ಮಾಡ್ಬೋದು, ಏನು ತೊಂದರೆ ಇಲ್ಲ ಉಳ್ಗೆಲ್ಸಕ್ಕೆ. ಮಿನಿಮಮ್ ಅಂದರೆ ಒಂದು 7ರಿಂದ 7.5 ತಿಂಗಳು ಮಾಡ್ಬೋದು ಅಣ್ಣ.
ಮಾಡ್ಬೋದು ಅಣ್ಣ.
ಹ್ಞೂ
ಇವಾಗ ಓರಿ ಅಣ್ಣ ನಿಮಗೆ ಎಲ್ಲೂ ನಿಯರ್ ಇಲ್ಲ ಅನಿಸುತ್ತೆ, ಯಾವ ಓರಿ ಬಿಡಿಸ್ತೀರಾ?
ಅಣ್ಣ ನಾವು ಈಗ ರೀಸೆಂಟಾಗಿ ಅರ್ಜುನ ಅಂದ್ಬಿಟ್ಟು ತಡ್ಗೋಡಿ ಆ ಊರಿಗೆ ಬಿಡ್ಸಿದ್ದೀನಿ ಅಣ್ಣ ಎಲ್ಲದಕ್ಕೂ.
ಆ ಓರಿ ಎಲ್ಲ ಹಸಿಗೂ.
ಹಾಂ, ಈಗ ನಮ್ಮ ಮಂಡ್ಯ ಭಾಗಕ್ಕೆ ಬನ್ನೂರು ಭಾಗಕ್ಕೆ ಹೋಲ್ಸ್ಕೊಂಡ್ರೆ ಇವಾಗ ಟಾಪ್ ಅದೇ, ಹಾಗಾಗಿ ಅದೇ ಊರಿಗೆ ಬಿಡ್ಸಿದ್ವಿ, ಅರ್ಜುನ ಓರಿ ಬಿಡ್ಸಿದ್ವಿ.
ಹಾಂ, ಅರ್ಜುನ ಓರಿ ಬಿಡಿಸಿದ್ರ. ಹಾಂ ಹಾಂ. ಅವರು ಓರಿಯರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ?
ಏನಿಲ್ಲ ಅಣ್ಣ, ಹೋದವ್ರಿಗೆಲ್ಲ ಚೆನ್ನಾಗಿ ಬಿಡ್ತಾರೆ, ಏನು ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ ಅಣ್ಣ.
ತೊಂದರೆ ಏನಿಲ್ಲ ಅಣ್ಣ. ಏನು ಮಾಡೋರು ಒಂದು ಹಸಿಗೆ?
ಅಣ್ಣ 500 ರೂಪಾಯಿ ರೇಟು.
500 ರೂಪಾಯಿ. ಹಸಿನ ಜಾಗದಾಗ ಚೆನ್ನಾಗೈತಣ್ಣ,
ಚೆನ್ನಾಗೈತೆ ಅಣ್ಣ, ಏನು ತೊಂದರೆ ಏನಿಲ್ಲ. ಸ್ಪೀಡ್ ಐತೆ ಓರಿ ಜಾಸ್ತಿ.
ಓರಿ ಸ್ಪೀಡ್ ಐತೆ.
ಹಾಂ
ಹಾಂ, ಓಕೆ ಓಕೆ. ಇವಾಗ ನೀವು ಯಾವ ಹಸಿಗೆ ಬಿಡಿಸಿದ್ದೀರ ಅರ್ಜುನನ್ನ?
ಅಣ್ಣ ಅದೊಂದು ಇವಾಗ 8.5 ತಿಂಗಳು ಫಲ, ಮತ್ತು ಇದೊಂದು ತುಮ್ಕಟ್ಸು, ಎರಡು ಕೊಡ್ಸಿದ್ದೀನಿ ಅಣ್ಣ.
ಎರಡು ಅರ್ಜುನನೇ ಬಿಡಿಸಿದ್ರು.
ಎರಡು ಅರ್ಜುನ ಓರಿ.
ಹ್ಞೂ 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 ಓಕೆ ಓಕೆ ಅಣ್ಣ. ಹಸು ಯಾವ ಕೊಡ್ತೀರಾ? 4 ಕೊಟ್ಬಿಡ್ತೀರಾ?
ಯಾವ ಬಂದರೂ ಕೊಡ್ತೀನಿ ಅಣ್ಣ, ಕೊಡೋದಿಲ್ಲ ಅನ್ನೋವು ಯಾವೂ ಇಲ್ಲ ಇಲ್ಲಿ.
ಹಾಂ ಹಾಂ.
ಹಾಂ
ಇವು ಅಣ್ಣ ಕಡೆನಾ?
ಅಣ್ಣ ಇವು ಕಡೆ, ಇದು ಒಂದು ಎರಡಲ್ಲೂ ಅದೊಂದು ನಾಲ್ಕಲ್ಲು.
ಹಾಂ ಹಾಂ. ಅದೇನು ಇರ್ತದೆ ಅಣ್ಣ ಲಾಸ್ಟ್ ಅದು?
ಅಣ್ಣ ಅದು ಫಲ ಇಲ್ಲ, ಅದು ಬೆಂಡ್ಲಿಗೆ 40,000 ಆಯ್ತು ಹೇಳ್ತಾ ಇದ್ದೆ.
ಇದು ಪಲಿನಸ್ ಅಣ್ಣ?
ಫಲಿಂದ ಇದು 50,000 ಹೇಳ್ತಾರೆ.
ಅವು ಜೊತೆ ಅಣ್ಣ?
ಜೊತೆ ಅಣ್ಣ ಇವು 95 ಹೇಳ್ತಾವನೆ, 80 ಕೇಳೋರೆ, ನಾನು ಫೈನಲ್ಲು 85 ಬಂದರೆ
ಹ್ಞೂ ಓಕೆ ಓಕೆ ಅಣ್ಣ. ನೀವು ಯಾವ್ಯಾವ ಜಾತ್ರೆಗೆಲ್ಲ ಹೋಗ್ತೀರಾ?
ಅಣ್ಣ. ಜಾಸ್ತಿ ಮಾಡೋದು ನಮ್ಮ ಸೀಹಳ್ಳಿ.
ಸೇರಿ.
ಸೀಹಳ್ಳಿ ಬಿಟ್ರೆ ಮುಡುಕ್ತಾರೆ, ಮುಡುಕ್ತಾರೆ ಬಿಟ್ರೆ ಯಾವ ಜಾತ್ರೆಗೂ ಅಷ್ಟೊಂದು ಹೋಗಲ್ಲ
ಅಣ್ಣ, ಮುಡುಕ್ತೊರೆ ವಿಶೇಷತೆ ಏನಣ್ಣ?
ಅಣ್ಣ. ಅಲ್ಲಿ ಜಾಸ್ತಿ ಎತ್ತು ಎತ್ತು ಸೇರ್ತವಣ ಜಾತ್ರೆಯಲ್ಲಿ.
ಎತ್ತು. ಹಾಂ ಹಾಂ.
ನಂಬರ್ 1 ಎತ್ತು ಸೇರೋದೇ ಮುಡುಕ್ತೇವ್ರಿ ಅಣ್ಣ.
ಅಣ್ಣ, ನೀವು ಹಸಿನ ಬೆಡ್ ಲೈನು ಮತ್ತು ಓರಿ ಬೆಡ್ ಲೈನ್ ನೋಡ್ಕೊಂಡು ಕ್ರಾಸ್ ಮಾಡಿಸ್ತೀರಾ ಹಸಿಗೆ?
ಅಣ್ಣ ಅಂದ್ರೆ ಹಸ ಇದ್ರೆ ಅಂದ್ರೆ ಅಂಥ ಜಾತಿ ಕುಲ ಜಾಸ್ತಿ ಜಾತಿ ಕುಲ ಹಸ ಟಾಪ್ ಆಗಿದ್ರೆ ಒಳ್ಳೆ ಓರಿ ಕೊಡಿಸ್ತೀವಿ ಅಣ್ಣ. ಹಸ ಏನೋ ಸುಮಾರಾಗಿದ್ರೆ ಒಂದು ಒಳ್ಳೆ ಓರಿ ಕೊಡಿಸಿದಾಗ ಒಳ್ಳೆ ಕರ ಬಿದ್ದೇ ಬೀಳುತ್ತೆ ಅಣ್ಣ.
ಬಿದ್ದೇ ಬೀಳ್ತದೆ. Okay okay. ಅಣ್ಣ, ನೀವು ಗಬ್ದಸಿಗೆ ಎಷ್ಟು ತಿಂಗಳ ತನಕ ಮೇವು ಚೆನ್ನಾಗಿ ಕೊಡಬೇಕು?
ಅಣ್ಣ ಮಿನಿಮಮ್ಮು ಅಂದರೆ ಒಂದು 7 ತಿಂಗ್ಳು ಗಂಟು ಲೋಡ್ ಮಾಡಬೇಕು ಅಣ್ಣ.
7 ತಿಂಗಳು.
7 ತಿಂಗಳು ತುಂಬಿದ್ಮೇಲೆ ಏನೋ ಲಿಮಿಟಲ್ಲಿ ಇರಬೇಕು, ಯಾಕೆಂದರೆ ಹೆವಿ ಜಾಸ್ತಿ ಲೋಡ್ ಮಾಡಿದಷ್ಟು ನಮಗೆ ತೊಂದರೆ.
ನಿಮಗೆ ತೊಂದರೆ.
ಹಾಂ
ಓಕೆ ಓಕೆ ಓಕೆ. ಅಣ್ಣ, ನೀವು ಅವತ್ತು ಹೇಳಿದ್ರೆ ಕರು ಹಾಕ್ಬೇಕಾದ್ರೆ ಬದುಕಿದ್ರೆ ಯಾವ ಕರು ಬೀಳ್ತಾರೆ, ಎಡಕಿದ್ರೆ ಯಾವ ಥರ ಬೀಳ್ತಾರೆ?
ಅಣ್ಣ, ಜಾಸ್ತಿ ಈಗ ನನ್ನ ಹಸುನೆಲ್ಲ ನೋಡಿರೋದು ಬಲ್ದಗಡೆ ಆಡೋವೆಲ್ಲ ಓರಿ ಕರುನೇ ಹಾಕವಣ.
ಹಾಂ,
ಒಂದು ಎರಡು ಹಸು ಎಡದಗಡೆ ಆಡ್ದವು ಹೆಣ್ಗರುನೇ ಹಾಕವೆ. ಜಾಸ್ತಿ ಯಾವ ಕರು ಬಲ್ದಗಡೆ ಆಡುತ್ತೆ ಅದು ಯಾವತ್ತಿದ್ರು ಓರಿನೇ ಹಾಕೋದು ಅಣ್ಣ ನಮ್ಮಲ್ಲಿ.
ಓರಿನೇ.
ಹಾಂ
ಅಣ್ಣ, ಎಷ್ಟು ತಿಂಗಳು ಕರು ಆಡುತ್ತಣ್ಣ?
ಅಣ್ಣ, 7 ತಿಂಗಳು ತುಂಬಿದ ತಕ್ಷಣ ಆಡುತ್ತೆ ಯಾವುದೇ ಹಸು ಆದರೂ.
ಯಾವುದೇ ಹಸಾದ್ರು?
ಮಿನಿಮಮ್ 7 ತಿಂಗಳು ಕಂಪ್ಲೀಟ್ ಆಗದೆ ಅಂದರೆ ಕರು ಆಡೋಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ.
ಹ್ಞೂ
ಅಣ್ಣ, ನಿಮ್ಮ ನಂಬರ್ ಹೇಳಿ.
8050265891.
ಅಣ್ಣ, ನೀವು ಹಸುಗಳು ಯಾವ ಮಾರ್ಗದಿಂದ ಜಾಸ್ತಿ ತರ್ತೀರಾ?
ಅಣ್ಣ ನಾನು ಜಾಸ್ತಿ ಇವಾಗ ಚುಂಚನಕಟ್ಟೆ
ಚುಂಚನಕಟ್ಟೆ ಭಾಗ,
ಭಾಗ ಮತ್ತು ಮಾಗಡಿ ಹತ್ತತ್ರ ತಂದಿದ್ದೀನಿ ಜಾಸ್ತಿ, ಮತ್ತು ಚುಂಚನಕಟ್ಟೆ ಭಾಗ.
ಮಾಗಡಿ. ಹಾಂ
ಅಯ್ ಬಾ
ಹಾಂ ಹಾಂ ಹಾಂ. Okay okay. ಇವಾಗ ಕೆಲಸ ಮಾಡ್ದು ಹಸುಗಳನ್ನೆಲ್ಲ ಕಟ್ಟಾಕಿದ್ದೀರಾ?
ಹ್ಞೂ ಅಣ್ಣ, ಕೆಲಸ ಬೆಳಿಗ್ಗೆಯಿಂದ ಕೆಲಸ ಮಾಡೇ ಕಟ್ಟಾಕಿರೋದು.
Okay okay okay. ಇವಾಗ ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀನಿ ಅಣ್ಣ, ಕೊಡೋದಿಲ್ಲ ನಾವು ಯಾವೂ ಇಲ್ಲ.
ಹ್ಞೂ.
ಬಂದರೆ ಕೊಡ್ತೀನಿ, ಬರಲಿಲ್ಲ ಅಂದ್ರೆ ನಮ್ಮ ಕೆಲಸ ಮಾಡ್ಕೊಂಡು ಮನೆ ಹತ್ರ ಇರ್ತವಣ್ಣ ಕರ ಹಾಕ್ಸಿ.
ಅಣ್ಣ, ನೀವು ರೀಸೆಂಟಾಗಿ ಇವಾಗ ಕೆಳಮಂಗ್ಲಕ್ಕೆ ಹೋಗಿದ್ರಿ, ಕೆಳಮಂಗ್ಲದಲ್ಲಿ ಹೆಂಗಿತ್ತು ಸಂತೆ?
ಅಣ್ಣ ಅಣ್ಣ ಅಲ್ಲಿ ವೇಸ್ಟು ಅಣ್ಣ, ಹೋದ್ರು ವೇಸ್ಟು. ಅಪರೂಪ ಕರ ಬರೋದು, ಒಳ್ಳೆ ಕರ ಬರೋದು ಅಪರೂಪ. ಆಮೇಲೆ ಅಣ್ಣ ಅಲ್ಲಿಂದ ತಂದು ಇಲ್ಲಿ ಮಾರೋಕ್ಕಾಗೋಲ್ಲ. ನಮ್ಮ ಭಾಗದಲ್ಲಿ ಯಾವ್ದಾದ್ರು ಒಂದು ಕರ ತಕ್ಕಂದು ಪಾಸ್ ಮಾಡ್ಕೋಬೋದು. ಅಲ್ಲಿಂದ ತಂದು ಇಲ್ಲಿವರೆಗೂ ಬಾಡಿಗೆ ಕೊಟ್ಕೊಂಡು ಮಾರೋಕ್ಕಾಗೋಲ್ಲ ಅಣ್ಣ, ಲಾಭಕ್ಕಂತ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಣ್ಣ.
ಮಾರೋಕ್ಕಾಗಲ್ಲ. ಹ್ಞೂ ಹ್ಞೂ ಹ್ಞೂ. ಅಂದರೆ ಒಳ್ಳೆ ಕರುಗಳು ಬರ್ತವೆ, ಅಪರೂಪ.
ಬರ್ತವೆ ಅಣ್ಣ, ಒಂದೊಂದು ವಾರ ಬರ್ತವೆ, ಒಂದೊಂದು ವಾರ ಬರೋದಿಲ್ಲ.
ಹ್ಞೂ
ಅಂದರೆ ಲಕ್ಕು ಹೋದವ್ರಿಗೆ ಹೆಂಗೆ ಸಿಗ್ತವೆ ಹಂಗೆ ಅಣ್ಣ, ಅದ್ರ ಮೇಲೆ ಡಿಪೆಂಡು.
ಹ್ಞೂ. ಹಣೆ ಮೇಲೆ ಹೊಣೆ ಯಾರು ಅಂತ.
ಹಾಂ ಅಣ್ಣ, ಅಂತ ಟಾಪ್ ಕರ ಬರ್ತವೆ ಒಂದೊಂದು, ಬರೋದಿಲ್ಲ ಅಂತಿಲ್ಲ. ಅಂದ್ರೆ ನಮ್ಮ ಕಾಡವ್ರಿಗೆ ಅಲ್ಲಿಂದ ತಂದು ಮಾರಿಕ್ಕೆ ಆಗೋಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಆಗೋಲ್ಲ
ಹ್ಞೂ. ಅಣ್ಣ, ನಿಮಗೆ ನಾಟಿ ಹಸುವಿನಲ್ಲಿ ಯಾವ ಥರ ಅನುಭವ ಆಗಿದೆ ಕೊಡೋದು ತಗೊಳ್ಳೋದ್ರಲ್ಲಿ?
ಅಣ್ಣ. ಪರವಾಗಿಲ್ಲ, ಒಟ್ಟಿನಲ್ಲಿ ಯಾವ ಕೈ ಬಿಟ್ಟಿಲ್ಲ ನಾಟಿ ಹಸಿನಲ್ಲಿ. ತಂದು ಮೇಯಿಸಿದ್ದೀನಿ, ಗೇದಿದ್ದೀನಿ, ಮತ್ತು ಒಳ್ಳೆ ಲಾಭಕ್ಕೂ ಮಾರಿದ್ದೀನಿ ಅಣ್ಣ. ಯಾವ ಏನು ತೊಂದರೆ ಏನು ಕೊಟ್ಟಿಲ್ಲ ಅಣ್ಣ.
ಹೋಗಿ ಹೌದಾ?
ಹಾಂ
ಇವಾಗ ಕಸ್ಟಮರು ನಿಮಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ? ಏನು ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಡ್ತಾನಾ ಏನು?
ಅಣ್ಣ, ನಂದು ಏನು ಗೊತ್ತಣ್ಣ, ಏನು ನಾವು ಬೇರೆಯವ್ರ ಹಂಗೆ ಇಷ್ಟೇ ಲಾಭ ಬೇಕು ಅಂತ ಏನಿಲ್ಲ ಅಣ್ಣ. ಒಂದು ಹಸು ಈಗ 30,000 ಬಂಡವಾಳ ಹಾಕಿದ್ದೀನಿ ಅಂದರೆ ನನ್ನ ಸಮಯಕ್ಕೆ ಬರೀ 32,000 ಕೊಟ್ಟರು ನಾನು ದನ ಕೊಟ್ಬಿಡ್ತೀನಿ ಅಣ್ಣ. ನಮ್ಮ ಬೇರೆಯವ್ರ ಹಂಗೆ ಹಠ ಮಾಡೋ ವ್ಯವಹಾರ ಇಲ್ಲ ಅಣ್ಣ. ಯಾಕೆಂದ್ರೆ ನಮ್ಮ ತಾವ ಒಂದ್ಸರಿ ತಗೋದವ್ರು ಇನ್ನೊಂದು ಸರಿ ಬಂದು ಕೇಳಬೇಕು ಹಂಗೆ ಅಣ್ಣ.
ಹಾಂ ಹಾಂ.
ಇವಾಗ ಒಂದು ಸರಿನ 5,000 ಲಾಭ ತಗೊಬಿಟ್ಟು ಅವ್ನು 5,000 ಲಾಭ ತಗೋತಾನೆ ದನ ಕೊಡೋದಿಲ್ಲ, ಅದು ವಿಚಾರ ಇಲ್ಲ ಅಣ್ಣ. ನಾವು ಒಂದು ಟೈಮಲ್ಲಿ ಗಂಟು ದನ ಕೊಟ್ಟಿದ್ದೀನಿ ಬೇಕು ಅನ್ನೋರು.